ಹಲವಾರು ಬಂಡಾಯಗಳು ನಡೆದಿವೆ. ಅಂತಹ ಬಂಡಾಯಗಳ ಪೈಕಿ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಸಿಪಾಯಿ ಮ್ಯೂಟಿನಿಗಿಂತ ಎಂಟು ವರ್ಷಗಳ ನಂತರ ಕರ್ನಾಟಕದ ಬಂಡಾಯದ ನಾಡು ಎಂದೇ ಖ್ಯಾತಿ ಹೊಂದಿರುವ ನರಗುಂದದ ಬಂಡಾಯ ಕೂಡ ಒಂದು. ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿದ ಕ್ರಾಂತಿಕಾರಿಯೇ ನರಗುಂದದ ಬಾಬಾ ಸಾಹೇಬ ಭಾಸ್ಕರ್ ರಾವ್ ಭಾವೆ. ಹೌದು, ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಕ್ರಾಂತಿಯ ಕಹಳೆ ಮೊಳಗಿಸಿ ಬ್ರಿಟಿಷ್ ಅಧಿಕಾರಿಯ
ನಮಸ್ಕಾರ ರೀ ದೊಡ್ಡ ಮಂದಿಗೆ. ನಾವಿವತ್ತು ಹೊಂಟೇವಿ Naragund ಗುಡ್ಡಕ್ಕೆ. ಇದು ನೋಡ್ರಿ Naragund ಗುಡ್ಡ. ಬರ್ರಿ ಹೋಗೋಣಂತ. Naragund ಗುಡ್ಡದಾಗ ಏನೇನು ವಿಶೇಷ ಅನ್ನೋದು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹೋಗೋ ದಾರಿ ಒಳಗೆ ದಾರಿ ಅನ್ನೋದು ಗೊತ್ತಿದ್ದಿಲ್ಲ. ಇಲ್ಲಿ ಒಬ್ರು ಅಜ್ಜಾರನ್ನ ಕೇಳ್ತೇನೆ ನೋಡ್ರಿ ಏನಂತಾರ ಅವ್ರು.
ಅಲ್ಲಿ ಯಾರು ಇರಂಗಿಲ್ಲ. ರೊಕ್ಕ ಇರ್ತದನ್ರಿ ಮೇಲೆ?
ನೋಡ್ರಪ್ಪ, ಇದ ದಾರಿ. ಮಳೆ ಆಗಿ ಎಲ್ಲ ರಾಜಿ ಹದಗೆಟ್ಟು ಹೋಗಿತ್ತು ರೋಡೆಲ್ಲ. ಆದರೂ ಅದನ್ನ ದಾಟ್ಕೊಂಡ ಹೋಗೋದ್ರಿ ಇದು. ಹಾ, ಇದ ನೋಡ್ರಪ್ಪ Naragund ಗುಡ್ಡಕ್ಕೆ ಹೋಗೋ ಎಂಟ್ರೆನ್ಸ್. ಇಲ್ಲಿ ನಿಮ್ಗೆ ಟಿಕೆಟ್ ಇರ್ತೈತಿ, ಒಬ್ರಿಗೆ ಇಪ್ಪತ್ತೈದು ರೂಪಾಯಿ, ಬೈಕ್ ಇತ್ತಂದ್ರೆ ಹತ್ತು ರೂಪಾಯಿ. ನಾನು ಆಗಿದ್ದಾಗ್ಲಂತ ಇಲ್ಲಿ ಹೆಸರು ಬರೆದು ಮೂವತ್ತೈದು ರೂಪಾಯಿ ನಾ ಪೇ ಮಾಡಿ ಈ ಗುಡ್ಡದ ಕಡೆ ಹೊಂಟೆ. ಇದೇ ನೋಡ್ರಪ್ಪ ಗುಡ್ಡಕ್ಕೆ ಹೋಗೋ ದಾರಿ. ಇಲ್ಲಿ ಮತ್ತು ನೀವು ಡಾಂಬರ್ ಐತಿ ಅಂತ ದಾರಿ ಐತಿ ಅನ್ಕೋಬ್ಯಾಡ್ರಿ, ಇದು ಕಚ್ಚಾ ರಸ್ತೆ ಐತಿ ನೋಡ್ರಿ. ನೋಡಿ ಸ್ವಲ್ಪ ಮೇಲೆ ಹೋದ್ಮೇಲೆ ನೋಡಿದೆ ಏನ್ ಏನ್ ಕಾಣ್ತೈತೆ ಅಂತಂದು ಸ್ವಲ್ಪ ಮಸ್ತ್ ವ್ಯೂ ಐತಿ. ಬರ್ರಿ ಇನ್ನೂ ಸ್ವಲ್ಪ ಮ್ಯಾಲೆ ಹೋಗಿ ನೋಡೋಣ ಅಂತ ಯಾವ ತರ ಕಾಣ್ತೈತೆ ಅಂತಂದು. ಹ್ಮ್ ಇದೇ ನೋಡ್ರಿಪ್ಪ Naragund ಗುಡ್ಡದ ಟಾಪ್ ಆಫ್ ಇಲ್ಲ. ಇದು ನೋಡ್ರಿ ಇಲ್ಲಿರುವಂತ ಕೋಟೆ ಆ ಹದಿನಾರು ನೂರ ಎಪ್ಪತ್ನಾಲ್ಕರಾಗ ಶಿವಾಜಿ ಮಹಾರಾಜರು ಕಟ್ಟಿಸಿದಂತ ಕೋಟೆ ರೀ ಇದು. ಇದು ಕೂಡ ಶಿವಾಜಿ ಮಹಾರಾಜರು ಕಟ್ಟಿದಂತ ಕೋಟೆ. ಇವಾಗ ಇದೆಲ್ಲ ಹಾಳಾಗಿ ಹೋಗೈತಿ. ಇದ್ರದ್ದು ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಐತಿ ನೋಡ್ರಿ, ಕರ್ನಾಟಕದೊಳಗ ಅತಿ ಎರಡನೇದ ಎತ್ತರವಾದ ಸ್ಥಳದಲ್ಲಿ ಧ್ವಜ ಹಾರಿಸೋದು ಅಂದ್ರೆ ನಮ್ಮ Naragund ಗುಡ್ಡ. ವ್ಯೂ ಮಸ್ತ್ ಸಖತ್ ಐತಿ. ನೀವು ಎಲ್ಲರ ನಿಯರ್ ನರಗುಂದ ಹೋಗೋ ಆನಂದವೇ ನೀವು ಬಂದ್ ನೋಡಿ ಹೋಗ್ಬೋದು. ಆ ಶಿವಾಜಿ ಮಹಾರಾಜರು ಕಟ್ಟಿಸಿದಂತ ಕೋಟೆ ಮತ್ತ ಅವರೇ ಕಟ್ಟಿಸಿದಂತ ಇದು ಅಂಬಾಭವಾನಿ ದೇವಸ್ಥಾನ ಕೂಡ ಇಲ್ಲಿ ನಿಮ್ಗೆ ಸಿಗ್ತೈತಿ ದರ್ಶನ ಮಾಡ್ಲಿಕ್ಕೆ. ಒಳಗೆಲ್ಲ ಲಾಕ್ ಆಗಿರುತ್ತೆ, ಯಾರನ್ನೂ ಎಂಟ್ರೆನ್ಸ್ ಬಿಡಂಗಿಲ್ಲ. ಇದೇ ನೋಡ್ರಿ Naragund ಗುಡ್ಡದ ವ್ಯೂ ಎಲ್ಲ.